ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಪಟ್ಟಣದಲ್ಲಿ ಶ್ರೀ ಅಂಬಾಭವಾನಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಭಿಷೇಕ, ಮೇಧಾ ಸರಸ್ವತಿ ಹೋಮ, ಮಹಾಮಂಗಳಾರತಿ, ಮಹಾಪ್ರಸಾದ ಹಾಗೂ ಮಹಿಳೆಯರಿಂದ ದೇವಿಗೆ ಕುಂಕುಮಾರ್ಚನೆ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಮಂದಿರದ ಪ್ರಧಾನ ಅರ್ಚಕ ತಮ್ಮಣ್ಣಾಚಾರ್ಯ ಜೋಶಿ ಅವರ ನೇತೃತ್ವದಲ್ಲಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಕುಂಭಮೇಳ ಹಾಗೂ ಶ್ರೀ ಅಂಬಾಭವಾನಿ ದೇವಿಯ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಈ ಪಲ್ಲಕ್ಕಿ ಉತ್ಸವದಲ್ಲಿ ಸಾವಿರಾರು ಮಹಿಳೆಯರು ಕುಂಭವನ್ನು ಹೊತ್ತುಕೊಂಡು ಸಾಥ್ ನೀಡಿದರು. ಇನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ಸದಾಶಿವ್ ಜಾಧವ್, ಅರ್ಜುನ್ ಬಾಪ್ತರ್, ದೊಂಡಪ್ಪ ಮನೋಜಿ, ಸುಭಾಷ್ ಪಾಟೋಳಿ, ಕಲ್ಲಪ್ಪ ಹುನ್ನೂರ್, ಮಹಾದೇವ್ ಶೇಗುಣ್ಶಿ, ಪ್ರಕಾಶ್ ಮನೋಜ್, ಸಂಜು ಮೋಹಿತೆ, ಮಹಾದೇವ್ ಶೇಗುಣ್ಶಿ, ಸಹದೇವ್ ಕೇಸ್ಕರ್, ಮಾವಪ್ಪ ಬಾವ್ಕರ್, ಅಶೋಕ್ ಜಾಧವ್ ಸೇರಿದಂತೆ ಸಾವಳಗಿ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ಸಚಿನ್ ಆರ್ ಜಾಧವ್, ಅಮರವಾಹಿನಿ ಕನ್ನಡ ನ್ಯೂಸ್, ಜಮಖಂಡಿ.
ನಮಸ್ಕಾರಗಳು. ನಾವು ಸಾವಳಗಿಯ ಅಂಬಾಭವಾನಿಯ ದೇವಸ್ಥಾನದ ಅರ್ಚಕರಾಗಿ ಕೆಲಸವನ್ನು ಮಾಡ್ತೀವಿ. ಇದು ಎರಡು ಸಾವಿರದ ಹತ್ತೊಂಬ ಹದಿನೆಂಟನೇ ಇಸ್ವಿಗೆ ಪ್ರತಿಷ್ಠಾಪನೆಯಾಗಿ ಈ ಸತತವಾಗಿ ಎಂಟು ವರ್ಷಗಳ ಕಾಲ ಈ ಜಾತ್ರೆಯನ್ನು ನಡೆಸಿಕೊಂಡು ಬಂದ ಪ್ರತಿಷ್ಠಾಪನವನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಅತಿ ವಿಜೃಂಭಣೆಯನ್ನು ಮಾಡಿದ್ದೀವಿ. ಇದನ್ನು ಈ ಗುಡಿ ಕಟ್ಟಡವನ್ನು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಪ್ರಾರಂಭ ಆಗಿದೆ. ಎಲ್ಲರೂ ನಮ್ಮ ಸಾವಳಗಿ ಸಮಸ್ತ ಭಕ್ತ ಭಕ್ತಜನ ಎಲ್ಲ ಸಹಾಯ ಸಹಕಾರವನ್ನು ಸಲ್ಲಿಸಿದರು. ಆದ್ದರಿಂದ ಗುಡಿ ನಿರ್ಮಾಣ ಆಗಿದೆ. ಆ ನಿರ್ಮಾಣ ಆದ ನಂತರ ಎಂಟು ವರ್ಷಗಳ ಕಾಲ ಅಖಂಡವಾದಂಥ ಸೇವೆಯನ್ನು ಮಾಡ್ತೀವಿ. ಒಂದನೇ ದಿನ ಚಂಡಿಕಾ ಆವರ್ತನ ಚಂಡಿಕಾ ಪಾರಾಯಣವನ್ನು ಮಾಡ್ತೀವಿ. ಎರಡನೇ ದಿನ ಚಂಡಿಕಾ ಮಹಾಯಾಗವನ್ನು ಮಾಡ್ತೀವಿ. ಹಾಗೆ ಮೂರನೇ ದಿನ ಈ ಒಂದು ಸಾವಿರ ಕುಂಭದೊಂದಿಗೆ ಸಮಸ್ತ ವಾದ್ಯಗಳ ಮೇಳದೊಂದಿಗೆ, ಗೊಂದಲಿ ಮೇಳಗಳೊಂದಿಗೆ ಸಮಸ್ತ ಸಾವಳಗಿ ಗ್ರಾಮದ ಪ್ರದಕ್ಷಿಣೆಯನ್ನು ದೇವಿ ಪಲ್ಲಕ್ಕಿಯೊಂದಿಗೆ ಹಾಕ್ತೀವಿ. ಹಾಗೆ ನಾಲ್ಕನೇ ದಿನ ನಾಳೆ ಸರ್ವ ಮುತ್ತೈದೆಯರ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಇಟ್ಕೊತೀವಿ. ಸಾವಳಗಿಯ ಸಮಸ್ತ ಸಾವಳಗಿ ಸುತ್ತಮುತ್ತಲ ಹಳ್ಳಿ ನಮ್ಗೆ ಯಾರು ಮುತ್ತೈದೆಯರು ಬಂದರೂ ಸಹಿತ ಅವರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಇಟ್ಕೊತೀವಿ. ಹಾಗೆ ಮಹಾನೀಯರನ್ನು ಕರೆಸಿ ಧರ್ಮಸಭೆಯನ್ನು ಇಟ್ಟುಕೊಳ್ತೀವಿ. ಅದಕ್ಕೆ ಆ ಧರ್ಮಸಭೆಗೆ ನಮ್ಮ ಮರಾಠ ಜಗದ್ಗುರುಗಳು ಸಹಿತ ಹಾಜರಿ ಇರ್ತಾರೆ. ಹಾಗೆ ಸರ್ವ ರಾಜಕಾರಣಿಗಳು ಸಹಿತ ಹಾಜರಿ ಇರ್ತಾರೆ. ಅಖಂಡವಾದಂಥ ಅಂಬಾಭವಾನಿಯ ಸೇವೆಯನ್ನು ಸಮಸ್ತ ಸಾವಳಗಿ ಗ್ರಾಮದ ಹಾಗೆ ವಿಶೇಷವಾಗಿ ಮರಾಠ ಸಮಾಜದ ಮಂದಿ ಇದನ್ನು ವಿಶೇಷವಾಗಿ ಆಚರಣೆ ಮಾಡ್ಕೊತ ಬಂದಾರ. ದೇವಿಗೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಊರೆಲ್ಲ ಒಂದೇ ಜಾತಿ ಅನ್ಕೊಂಡು ನಾವು ಸಮಸ್ತ ಸಾವಳಗಿ ಗ್ರಾಮದವರು ಕೂಡ್ಕೊಂಡು ಏಕ ಏಕತ್ರದಿಂದ ಜಾತ್ರೆಯನ್ನು ಆಚರಿಸ್ತೀವಿ. ಮತ್ತು ನಿತ್ಯನೂ ಸಹಿತ ಮಹಾಪ್ರಸಾದದ ವ್ಯವಸ್ಥೆ ಮುಂಜಾನೆ ಹಿಡಿದು ರಾತ್ರಿವರೆಗೂ ಮಹಾಪ್ರಸಾದದ ವ್ಯವಸ್ಥೆಯನ್ನ ಮಾಡಿ ನಾವು ಆ ದೇವಿಯ ಕೃಪೆಗೆ ಪಾತ್ರರಾಗಿವಿ. ಹಾಗೆ ಪ್ರಸಿದ್ಧ ಗೊಂದಲಿಕಾರರು ನಮ್ಮಲ್ಲಿ ಪ್ರತಿ ವರ್ಷ ಈ ಗೊಂದಲಿ ಕಾರ್ಯಕ್ರಮಕ್ಕೆ ಬರ್ತಾರೆ. ಹಾಗೆ ನವರಾತ್ರಿಯೊಳಗೆ ಸಹಿತ ಒಂಬತ್ತು ದಿನ ಪರ್ಯಂತರವಾಗಿ ಒಂಬತ್ತು ದಿನ ಪರ್ಯಂತರ ಗೊಂದಲವನ್ನ, ವಿಶೇಷವಾದಂಥ ಪೂಜೆಗಳನ್ನ, ಹಾಗೆ ಪ್ರಸಾದವನ್ನ ವ್ಯವಸ್ಥೆಯನ್ನು ಮಾಡಿ ನಾ ಸೀಮೋಲ್ಲಂಘನ ಬನ್ನಿ ಉಳುವಂಥ ಕಾರ್ಯಕ್ರಮ ದೇವಿಯ ಪಲ್ಲಕ್ಕಿಯೊಂದಿಗೆ ಮಾಡಿ ಆ ನವರಾತ್ರಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಆ ಭಗವತಿಯ ಸರ್ವ ಮ್, ಕೃಪೆ ಸರ್ವ ಕೃಪೆ ನಮ್ಮ ಸಮಸ್ತ ಸಾವಳಗಿ ಗ್ರಾಮಕ್ಕೆ ಆಗಿದೆ ಅಂತೇಳಿ ಆ ದೇವಿ ಪ್ರತ್ಯಕ್ಷ ಮಾತಾಡುವಂಥ ಶ್ರೀಮೂರ್ತಿ ಆಗಿದ್ದಾಳೆ. ನಮ್ಮೆಲ್ಲರ ಭಕ್ತಿಗೆ ಅವಳು ಮೆಚ್ಚಿ ತಾನ ನಮಗೆ ಐಶ್ವರ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಿ ನಮ್ಮನ್ನ ಸಮಸ್ತ ಇದರ ಮತ್ತು ಹಾಗೇ ನಮ್ಮ ಸಮಸ್ತ ಕ- ಅಂಬಾಭವಾನಿ ಕಮಿಟಿಯವರು ಈ ಕೋವಿಡ್ದೊಳಗೆ ಐವತ್ತು ನಾಲ್ಕು ದಿನ ಪರ್ಯಂತರವಾಗಿ ಎಲ್ಲ ವಾರಿಯರ್ಸ್ಗೆ ಪ್ರಸಾದವನ್ನ ವ್ಯವಸ್ಥೆ ಮಾಡಿದರು. ದಿನನಿತ್ಯ ಪ್ಯಾಕ್ ಮಾಡಿ ಐವತ್ತು ನಾಲ್ಕು ದಿನ ಪರ್ಯಂತರವಾಗಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಯಾರ. ನಮ್ಮದೇ ಆದಂತಹ ಶಿವಾಜಿ ಬ್ಯಾಂಕ್ ಅಂತ ಹೇಳಿ ಮಾಡಿಕೊಂಡು ನಮ್ಮ ಸಮಸ್ತ ಸಾವಿರ.